ನಮಸ್ಕಾರ ಸ್ನೇಹಿತರೆ, Indian tv Haveri ಗೆ ಸ್ವಾಗತ. ಶಿಗ್ಗಾಂವ್ ಸವಣೂರಿನ ಉಪಚುನಾವಣೆಯ ರಿಸಲ್ಟ್ ಬಂದಿದೆ. ಈ ರಿಸಲ್ಟ್ನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡುತ್ತಿರುವ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಅತ್ಯಂತ ಜಾಸ್ತಿ ಆದಂತಹ ಮತಗಳಿಂದ ಆರಿಸಿ ಬಂದಿದ್ದಾರೆ. ಯಾಸಿರ್ ಖಾನ್ ಪಠಾಣ್ ಅವರ ಗೆಲುವು ಆಗಿದೆ. ಸ್ನೇಹಿತರೆ, ಕಳೆದ 30 ವರ್ಷಗಳಿಂದ 1994ರಲ್ಲಿ ಮಂಜುನಾಥ್ ಕುನ್ನೂರ್ ಅವರು ಕಾಂಗ್ರೆಸ್ ಪಕ್ಷದಿಂದ ತನ್ನ ಗೆಲುವನ್ನು ಸಾಧಿಸಿದ್ದರು. ತದನಂತರ 30 ವರ್ಷಗಳಿಂದ ಇಲ್ಲಿ ಅಲ್ಪಸಂಖ್ಯಾತರ ಮತಗಳು ಜಾಸ್ತಿ ಇದ್ದರೂ ಕೂಡ ಕಳೆದ 30 ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ ಸೋಲುತ್ತಾ ಬಂದಿರುತ್ತದೆ. ಸ್ನೇಹಿತರೆ, ಒಂದು ಸಲ ಈ ಕಾಂಗ್ರೆಸ್ ಪಕ್ಷದ ಗೆಲುವಿನ ಜನರ ಮನಸ್ಸಿನಲ್ಲಿ ಇರುವಂತಹ ಖುಷಿಯನ್ನು ಒಂದು ಸಲ ನೋಡ್ಕೊಳ್ಳಿ.
क्या करे बा? अल्लाह ठोकर शाली, क्या अलादीन खदरी, क्या काम करे जी यत्नाळ, क्या काम कर रहा है यत्नाळ तू?
सिटी रवि अच्छा काम
कर रहा है यत्नाळ, क्या काम कर रहा है? साहब रोड पे अड़पा है उनका, साहब रोड पे अड़ रहे हो। हाँ, बच्चड़ भाई के आदमी क्या
पठाल को छोड़ लिया था।
मुझे बस फोन फोड़ दूंगा मैं। यही माँ, आम्ही जीते। हॅलो, आम्ही जीते मा।
4000
आम्ही जीते, आम्ही जीते।
आप जाने वाले हैं।
आम्ही जीते, ठोकर चली दुआ पार करे हमारे, आम्ही जीते, आम्ही जीते।
ಬನ್ನಿ, ಈ ಚುನಾವಣೆ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಕಾರಣವೇನು, ಹಾಗೆ ಬಿಜೆಪಿ ಪಕ್ಷದ ಸೋಲು ಏನು ಅನ್ನೋದನ್ನ ಮಾಹಿತಿ ಪಡೆಯೋಣ. ಸ್ನೇಹಿತರೆ, ಸತತವಾಗಿ ಬಸವರಾಜ ಬೊಮ್ಮಾಯಿ ಅವರು ಬಹುಮತದಿಂದ ಆರಿಸಿ ಬರ್ತಿದ್ರು. ಯಾಕೆಂದ್ರೆ ಇಲ್ಲಿ ಶಿಗ್ಗಾಂವ್ ಸವಣೂರಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರನ್ನು ಮುಸಲ್ಮಾನ್ ಅಲ್ಪಸಂಖ್ಯಾತ ಜನರ ಬೆಂಬಲ ತುಂಬಾ ಇತ್ತು.
ಶಿಗ್ಗಾಂವ್ ಸವಣೂರಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ಕನಿಷ್ಠ 15ರಿಂದ 20 ಸಾವಿರ ಮುಸ್ಲಿಂ ಮತಗಳು ಪ್ರತಿ ಚುನಾವಣೆಯಲ್ಲೂ ಬಂದಿದ್ದು. ಆದ ಕಾರಣ ಬಸವರಾಜ ಬೊಮ್ಮಾಯಿ ಅವರು ತನ್ನ ಗೆಲುವನ್ನು ಸಾಧಿಸುತ್ತಿದ್ದರು. ಕಾಲ ಕಳೆದ ಹಾಗೆ ಬಸವರಾಜ ಬೊಮ್ಮಾಯಿ ಅವರು ಈಗ ಲೋಕಸಭಾ ಚುನಾವಣೆಯ ಗೆಲುವ ನಂತರ ತನ್ನ ಪುತ್ರನಾದ ಭರತ್ ಬೊಮ್ಮಾಯಿ ಅವರನ್ನು ಈ ಸ್ಪರ್ಧೆಗೆ ರೆಡಿ ಮಾಡಿದರು. ಭರತ್ ಬೊಮ್ಮಾಯಿ ಅವರು ನಿಂತಿರುವಾಗ ಬಸವರಾಜ ಬೊಮ್ಮಾಯಿ ಅವರು ತನ್ನ ಪ್ರಚಾರ ಸರಿಯಾಗಿ ಮಾಡ್ತಿದ್ರು. ಅದರಲ್ಲಿ ಬಿಜೆಪಿ ಪಕ್ಷದಿಂದ 4ರಿಂದ 5 ಜನರು ಬಂದರು. ಅದು ಯಾರಪ್ಪ ಅಂದ್ರೆ ಸಿಟಿ ರವಿ, ಪ್ರತಾಪ್ ಸಿಂಹ, ಬಸವನಗೌಡ ಯತ್ನಾಳ್ ಮತ್ತು ಪ್ರಹ್ಲಾದ್ ಜೋಶಿ ಅವರು ಬಂದು ಇಲ್ಲಿ ಮುಸ್ಲಿಮರ ಮತ ನಮಗೆ ಬೇಡ ಅನ್ನುವ ಹಿಂದೂ ಮುಸ್ಲಿಮನ್ನು ಹುಟ್ಟಿ ಹಾಕಿದರು. ಸೊ ಆದ ಕಾರಣದಿಂದ ಬಸವರಾಜ ಬೊಮ್ಮಾಯಿ ಅವರಿಗೆ ಪ್ರತಿ ಚುನಾವಣೆಯಲ್ಲಿಯೂ ಕೂಡ 15ರಿಂದ 20 ಸಾವಿರ ಮುಸ್ಲಿಮರ ಮತ ಬೀಳ್ತಿದ್ದು. ಇಲ್ಲಿ ಬಂದು ಬಸವನಗೌಡ ಯತ್ನಾಳ್ ಅವರು ಅಂತವರು ಹಾಗೆ ಸಿಟಿ ರವಿ ಅಂತವರು ಬಂದು ನಮಗೆ ಮುಸ್ಲಿಮರ ಮತನ ಬೇಡ, ಮುಸ್ಲಿಮರು ನಮ್ಮ ಸವಾಸಕ್ಕೆ ಬರಬೇಡ ಎನ್ನುವ ಮಾತನ್ನು ಮಾಡಿ ಇಲ್ಲಿ ಹಿಂದೂ ಮುಸ್ಲಿಂ ಮಾಡಿದ ಕಾರಣದಿಂದ ಇವತ್ತು ಭರತ್ ಬೊಮ್ಮಾಯಿ ಅವರು ಸೋಲನ್ನು ಖಚಿತವಾಗಿದೆ. ಸ್ನೇಹಿತರೆ, ಸತತವಾಗಿ ಬಸವರಾಜ ಬೊಮ್ಮಾಯಿ ಅವರು ತನ್ನ ಗೆಲುವನ್ನು ಸಾಧಿಸಿಕೊಂತ ಬಂದು ಈ ಸಲ ಕಾಂಗ್ರೆಸ್ ಪಕ್ಷದಿಂದ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಟಿಕೆಟ್ ಸಿಗುವುದರಿಂದ ಅವರು ಇಲ್ಲಿ ಪ್ರಚಾರಕ್ಕಾಗಿ ಕೆಲ ಜನರನ್ನು ತರಿಸಿ ತನ್ನ ಪಕ್ಷವನ್ನು ಸೋಲಿಸಿದರು, ತನ್ನ ಮಗನನ್ನು ಸೋಲಿಸಿದರು. ಈ ತನ್ನ ಮಗನ ಸೋಲಲಿಕ್ಕೆ ಕಾರಣ ಬಸವರಾಜ ಬೊಮ್ಮಾಯಿ ಹಾಗೂ ಬಿಜೆಪಿ ಪಕ್ಷದ ನಾಯಕರು ಕಾರಣ ಆಗಿರುತ್ತಾರೆ.
ಓಟ ಅವ್ರ ಓಟ ಅವ್ರಿಗೆ ಇಲ್ಲಿ ಹಂಗೆ ಆಗ್ಬೇಕು. ಬರೀ ಅವ್ರು 70,000 ಅದಾರಿ, 70,000. ನೀವು ಎಟ್ಟದಿರಿ? 2,40,000 ಇಲ್ಲ ಇಲ್ಲಿ.
ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕು. ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಯಾರು ಇರ್ತಾರೆ? ಅಲ್ಲಿ ಕುಂಕುಮ ಇಟ್ಟರು ವಿಭೂತಿ ಇರೋರು ಇರಲ್ಲ. ಯಾರು ಕೆಳಗೆ ಕಟ್ಟು ಮಾಡಿಸ್ಕೊಂಡಿರ್ತಾರಲ್ಲ, ಕೆಳಗೆ ಕಟ್ಟು ಮಾಡಿಸ್ಕೊಂಡಿರ್ತಾರಲ್ಲ, ಅವ್ರು ಮಾತ್ರ ಇರ್ತಾರೆ. ಒಂದಾಗಿ ಮುಸಲ್ಮಾನರಿಗಾಗಿ ಪಾಕಿಸ್ತಾನ, ಹಿಂದೂಗಳಿಗಾಗಿ ಹಿಂದೂಸ್ತಾನ. ಮುಸಲ್ಮಾನರಿಗಾಗಿ ಪಾಕಿಸ್ತಾನ, ಹಿಂದೂಗಳಿಗಾಗಿ ಹಿಂದೂಸ್ತಾನ.
ಹೌದು ಸ್ನೇಹಿತರೆ, 1994ರಲ್ಲಿ ಮಂಜುನಾಥ್ ಕುನ್ನೂರ್ ಅವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಆರಿಸಿ ಬಂದಿದ್ದರು. ತದನಂತರ 30 ವರ್ಷದ ಕಾಲ ಆಯಿತು, ಈವರೆಗೂ ಕಾಂಗ್ರೆಸ್ ಪಕ್ಷ ಬರಲಿಲ್ಲ ಶಿಗ್ಗಾಂವ್ ಸವಣೂರಿನಲ್ಲಿ. ಈ ಬಾರಿ ಜನರಲ್ಲಿ ಯಾವ ಖುಷಿ ನೋಡ್ತೀರಾ, ಯಾವ ಖುಷಿಯ ಆಟ ನೋಡ್ತೀರಾ, ಅವರ ಮನಸ್ಸಿನಲ್ಲಿ ಇರುವಂತಹ ಖುಷಿ ಜನ ಜಾತ್ರೆ ನೋಡಿ ವಿಚಿತ್ರವಾಗುತ್ತೆ ಸ್ನೇಹಿತರೆ.
ಹಸನ್ ಜಾಗ.